ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಅಪರಾಧಗಳ ತಡೆ, ಅಪರಾಧಗಳ ಪತ್ತೆ, ಮಹಿಳೆಯರ ಮತ್ತು ಮಕ್ಕಳ, ವಿದ್ಯಾರ್ಥಿನಿಯರ, ಯುವತಿಯರ ಸುರಕ್ಷತೆ ಹಾಗೂ ಮಾದಕ ವಸ್ತು ಮುಕ್ತ ಅವಳಿ ನಗರ ಮಾಡುವಂಥ ಪ್ರಯತ್ನದ ಹಿನ್ನೆಲೆಯಲ್ಲಿ ಕಳೆದ ವರ್ಷ ಸಾಕಷ್ಟು ಕ್ರಮಗಳನ್ನು ನಮ್ಮ ಅಧಿಕಾರಿ ಸಿಬ್ಬಂದಿಗಳು ತಗೊಂಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಫೋಕಸ್ ಏರಿಯಾ ಮಾದಕ ವಸ್ತು ಮುಕ್ತ ಮಾಡಬೇಕು ಅನ್ನುವಂಥದ್ದು ಆಗಿತ್ತು. ಅದರ ಹಿನ್ನೆಲೆಯಲ್ಲಿ ಸಾಕಷ್ಟು ಪೆಡ್ಲರ್ಸ್ಗಳ ಮೇಲೆ ಮತ್ತು ಕನ್ಸ್ಯೂಮರ್ಸ್ ಮಾಡೋರ ಮೇಲೆ ನಾವು ಪ್ರಕರಣಗಳನ್ನು ದಾಖಲು ಮಾಡಿದ್ದು ಉಂಟು. ಅದೇ ರೀತಿಯಾಗಿ ಮಹಿಳೆ ಮತ್ತು ಮಕ್ಕಳ, ಯುವತಿಯರ, ವಿದ್ಯಾರ್ಥಿನಿಯರ ಸುರಕ್ಷತೆಗಾಗಿ ಅದು ಸಾರ್ವಜನಿಕ ಸ್ಥಳಗಳಲ್ಲಿರ್ಬೋದು ಅಥವಾ ಬೇರೆ ರಸ್ತೆ ಸೇರಿದಂತೆ ಶಾಲಾ ಕಾಲೇಜುಗಳ ಪ್ರಿಮೈಸಸ್ಸಲ್ಲಿ ಎಲ್ಲ ಕಡೆ ಅತ್ಯಂತ ಸುರಕ್ಷಿತ ವಾತಾವರಣ ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ನಾವು ಕಾಲಕಾಲಕ್ಕೆ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು ಮತ್ತು ಘಟನೆಗಳು ನಡೆದ ಸಂದರ್ಭದಲ್ಲಿ ಕೂಡ ಅಗತ್ಯ ಕಾನೂನು ಕ್ರಮವನ್ನು ಕೂಡ ಕೈಗೊಳ್ಳಲಾಗಿತ್ತು. ಅದು ಮುಂದುವರೆದಂತೆ ನಾವು ಕಳೆದ ವರ್ಷ ಸುಮಾರು 1472 ವ್ಯಕ್ತಿಗಳ ಮೇಲೆ ನಮ್ಮ BNSS ಅಡಿಯಲ್ಲಿ ಮತ್ತು BNSS ಜಾರಿ ಬರಲಿಕ್ಕಿಂತ ಮುಂಚೆ CRPC ಅಡಿಯಲ್ಲಿ, ಹಳೆಯ CRPC ಏನು 107, 108, 110 ಅಡಿಯಲ್ಲಿ ಪ್ರಕರಣಗಳನ್ನು ದಾಖಲಿಸಲಾಗಿತ್ತು. ಅದರಲ್ಲಿ ಉತ್ತಮ ನಡತೆಯನ್ನು ಮತ್ತು ಉತ್ತಮ ನಡವಳಿಕೆಯನ್ನು ಇಟ್ಕೋಬೇಕು ಅನ್ನೋದ್ರ ಹಿನ್ನೆಲೆಯಲ್ಲಿ ಮೊದಲನೇ ಬಾರಿ ಅಪರಾಧ ಪ್ರಕರಣಗಳಲ್ಲಿ ತೊಡಗಿಕೊಂಡಿರೋರ ಮೇಲೆ 107, ಅದೇ ರೀತಿ ರೂಢಿಗತ ಅಪರಾಧ ಮಾಡಿರುವಂಥವ್ರ ಮೇಲೆ 110 CRPC ಅಡಿಯಲ್ಲಿ, ಇಂದಿನ CRPCಲಿ ಅದಕ್ಕೆ ಕರೆಸ್ಪಾಂಡಿಂಗ್ BNSS ಅಲ್ಲಿ ಯಾವುದು ಕಾಯ್ದೆಗಳು ಅನ್ವಯ ಆಗ್ತವೆ ಆ ಪ್ರಕಾರ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು. ಅದರಲ್ಲಿ rowdy sheeters ಸೇರಿದಂತೆ ಇತರೆ ಪ್ರಮುಖ ಪ್ರಕರಣಗಳಲ್ಲಿ ಭಾಗಿಯಾಗಿರುವಂತಹ ಆರೋಪಿಗಳ ಮೇಲೆ ಕ್ರಮವನ್ನು ಕೈಗೊಳ್ಳಲಾಗಿತ್ತು. ಅದರಲ್ಲಿ ನಮ್ಮ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಇವನ್ ಡ್ರಗ್ ಪೆಡ್ಲಿಂಗ್ ಮಾಡುವಂಥ ಸುಮಾರು 170 ವ್ಯಕ್ತಿಗಳ ವಿರುದ್ಧ ಕೂಡ ನಾವು ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಲಾಗಿತ್ತು. ಅದನ್ನು ಮುಂದುವರೆದು ನಮಗೆ ಕಾನೂನಲ್ಲಿ ಇನ್ನೂ ಭಾಳಷ್ಟು ಅವಕಾಶಗಳಿದ್ದಾವೆ. ಯಾಕೆಂದರೆ ನಾವು ಪ್ರಕರಣ ದಾಖಲಾದಂಥ ಸಂದರ್ಭದಲ್ಲಿ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳುವಂಥದ್ದು, ಅದಾದಮೇಲೆ ಮತ್ತೆ ಈ ರೀತಿ ಚಟುವಟಿಕೆಯನ್ನು ಮಾಡಬಾರ್ದು ಅಂತ ನಾವು ಮುಂಜಾಗ್ರತಾ ಕ್ರಮವನ್ನು ಕೈಗೊಂಡಿರುವಂಥದ್ದು. ಅಷ್ಟಾಗಿಯೂ ಕೂಡ ರಿಪೀಟ್ ಅಫೆಂಡರ್ಸು ನಮ್ಮಲ್ಲಿ ಸಾಕಷ್ಟು ಹೆಡ್ ಆಫ್ ಅಫೆನ್ಸಸ್ಸಲ್ಲಿ ಇದ್ದರು. ಆ ರಿಪೀಟ್ ಅಫೆಂಡರ್ಸ್ ಏನಿದ್ದಾರೆ ಅವ್ರ ಮೇಲೆ ಯಾವ ರೀತಿ ನಾವು ಕ್ರಮ ಕೈಗೊಳ್ಳಬೇಕು ಅಂತ ನಾವು ಅವಲೋಕನ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಪೊಲೀಸ್ ಅಧಿನಿಯಮ 1963ರ ಕಲಂ 55ರ ಅನ್ವಯ ಏನು ಗಡಿಪಾರು ಪ್ರಕ್ರಿಯೆ ಇದೆ ಅದನ್ನು ಮಾಡುವುದು ಕೂಡ ಒಂದು ಸಾಧನವಾಗಿತ್ತು.
ಅದರಲ್ಲಿ ಯಾವುದೇ ವ್ಯಕ್ತಿಯ ಚಲನವಲನ ಅಥವಾ ಕಾರ್ಯಗಳು ವ್ಯಕ್ತಿಗೆ ಅಥವಾ ಸ್ವತ್ತಿಗೆ ಭಯ, ಅಪಾಯ ಅಥವಾ ಹಾನಿ ಉಂಟು ಮಾಡುತ್ತವೆಯೋ ಅಥವಾ ಮಾಡುವ ಉದ್ದೇಶದ ಹಿನ್ನೆಲೆಯಲ್ಲಿ ಏನಾದರೂ ಅಪರಾಧಗಳು ಮಾಡಿದಂಥ ಸಂದರ್ಭದಲ್ಲಿ ಅಂಥವ್ರ ವಿರುದ್ಧ ನಾವು ಕರ್ನಾಟಕ ಪೊಲೀಸ್ ಅಧಿನಿಯಮ 1963 ಕಲಂ 55ರ ಅನ್ವಯ ಎಕ್ಸ್ಟರ್ನಮೆಂಟ್ ಅಥವಾ ಗಡೀಪಾರು ಅಂತ ಏನು ಕರಿತೀವಿ, ಆ ಒಂದು ಕಾನೂನು ಅವಕಾಶವನ್ನು ಕೂಡ ಉಪಯೋಗಿಸ್ಕೊಳ್ಳಿಕ್ಕೆ ನಾವು ಮುಂದಾಗಿದ್ವಿ. ಅದರ ಹಿನ್ನೆಲೆಯಲ್ಲಿ ಇದೊಂದು ಪ್ರೊಸೀಜರ್ ಇರುತ್ತೆ. ಆ ಪ್ರೊಸೀಜರಲ್ಲಿ ಫಸ್ಟು ಆ ವ್ಯಕ್ತಿಗಳನ್ನ ಐಡೆಂಟಿಫೈ ಮಾಡಬೇಕು, ಯಾಕೆ ಅವರ ವಿರುದ್ಧ ಗಡೀಪಾರು ಮಾಡಬೇಕು ಅನ್ನುವಂಥದ್ದು ಒಂದು ಸ್ಪೀಕಿಂಗ್ ಆರ್ಡರನ್ನು ನಮ್ಮ ಮ್ಯಾಜಿಸ್ಟೀರಿಯಲ್ ಪವರ್ಸ್ ಹೊಂದಿರುವಂತಹ DCP law and order ಅವರು ಒಂದು ಸ್ಪೀಕಿಂಗ್ ಆರ್ಡರ್ ಮಾಡಬೇಕಾಗತ್ತೆ. ಅದನ್ನೆಲ್ಲ ಒಳಗೊಂಡಂತೆ ಕಳೆದ ಒಂದು 2ರಿಂದ 3 ತಿಂಗಳ ಕಾಲ ನಿರಂತರ ಪ್ರಕ್ರಿಯೆ ಮಾಡಿದ್ವಿ. ಪ್ರಕ್ರಿಯೆ ಮಾಡಿ ಆ ಒಂದು ಫೈನಲ್ ಆರ್ಡರ್ಸನ್ನು ಲಾಸ್ಟ್ ಒಂದು 3-4 ಡೇಸಲ್ಲಿ ಮಾಡಿ ಕಳೆದ 4-5 ದಿನದಿಂದ ಫೈನಲ್ ಆರ್ಡರ್ಸನ್ನು ಮಾಡಿ ನಾವು ಅದನ್ನು ಜಾರಿ ಕೂಡ ಮಾಡಿದ್ದೇವೆ. ಒಟ್ಟು ನಮ್ಮ ಅವಳಿ ನಗರದ ವ್ಯಾಪ್ತಿಯಲ್ಲಿ 45 ಜನರನ್ನು ಗಡೀಪಾರು ಮಾಡುವಂಥ ಒಂದು ಮಹತ್ವದ ಕಾನೂನು ಕ್ರಮವನ್ನು ನಾವು ಕೈಗೊಂಡಿದ್ದೇವೆ. ಇದು ಜನರಲಿ ಎಲೆಕ್ಷನ್ಸ್ ಇದ್ದಂಥ ಸಂದರ್ಭದಲ್ಲಿ ಅಥವಾ ಯಾವುದಾದ್ರೂ ಕಾನೂನು ಸುವ್ಯವಸ್ಥೆ ಎದುರಾದಂಥ ಸಂದರ್ಭದಲ್ಲಿ ಅಥವಾ ಬೇರೆ ಯಾವುದಾದ್ರೂ ಗಂಭೀರ ಪ್ರಕರಣಗಳಾದಂಥ ಸಂದರ್ಭದಲ್ಲಿ ಒಂದು ರೂಢಿ ಅನ್ನೋ ರೀತಿಯಲ್ಲಿ ಮಾಡಲಾಗ್ತಾ ಇತ್ತು. ಆದರೆ ಅವಳಿ ನಗರ ಅಪರಾಧ ಮುಕ್ತ ಮಾಡಬೇಕು ಮತ್ತು ಈ ರೀತಿ ಹ್ಯಾಬಿಚುವಲ್ ಅಫೆಂಡರ್ಸ್ ಅಂದರೆ ರೂಢಿಗತ ಅಪರಾಧಿಗಳೇನಿದ್ದಾರೆ ಅವ್ರುಗಳ ಮೇಲೆ ಒಂದು ಕಠಿಣ ಕ್ರಮ ಕೈಗೊಳ್ಳಬೇಕು ಅನ್ನೋ ಹಿನ್ನೆಲೆಯಲ್ಲಿ ಒಟ್ಟು 45 ಜನರ ಮೇಲೆ ನಾವು ಗಡೀಪಾರು ಆದೇಶವನ್ನು ಮಾಡಿದ್ದೇವೆ. ಆ ಗಡೀಪಾರು ಆದಂಥ ವ್ಯಕ್ತಿಗಳನ್ನು ಬೀದರ್, ಗುಲ್ಬರ್ಗ, ಯಾದಗಿರಿ, ಚಾಮರಾಜನಗರ ಮತ್ತು ದಕ್ಷಿಣ ಕನ್ನಡ ಈ 5 ಜಿಲ್ಲೆಗಳಿಗೆ ಗಡೀಪಾರು ಮಾಡಿರುವಂಥದ್ದು ಮಾಡಲಾಗಿದೆ. ಇದರಲ್ಲಿ ನಾವು ಅವ್ರು ಯಾವ್ಯಾವ ಅಪರಾಧ ಪ್ರಕರಣಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅನ್ನುವಂಥದ್ದು ನೋಡೋದಾದರೆ, ಕೊಲೆಯಲ್ಲಿ 8 ಜನ, ಕೊಲೆ ಪ್ರಯತ್ನದಲ್ಲಿ 12 ಜನ, ಸುಲಿಗೆಯಲ್ಲಿ 3 ಜನ, ಮನೆ ಕಳ್ಳತನದಲ್ಲಿ 1, ಮಹಿಳೆಯ ಮಾನಭಂಗ ಮಾಡಿರುವಂಥ ಪ್ರಕರಣದಲ್ಲಿ 1, ಅಪಹರಣ ಮಾಡಿರುವಂಥದ್ರಲ್ಲಿ 1, 9 NDPS peddling ಅಂದರೆ ಡ್ರಗ್ ಪೆಡ್ಲಿಂಗ್ ಮಾಡಿದಂಥವ್ರು, ಮತ್ತು ಹ್ಯಾಬಿಚುವಲಿ ಈ ಲಿಕ್ಕರ್ ಸೇಲ್ ಮಾಡುವಂಥ ವ್ಯಕ್ತಿ ವಿರುದ್ಧ 1, OC matka cricket betting ಜೂಜಾಟ ಇದರ ಅಡಿಯಲ್ಲಿ ಒಟ್ಟು 6, ಮತ್ತು ಹಲ್ಲೆ ಪ್ರಕರಣಗಳಲ್ಲಿ ಮತ್ತು ದೊಂಬಿ ಪ್ರಕರಣಗಳಲ್ಲಿ ಸೇರಿರುವ ಆರೋಪಿಗಳನ್ನು ಸೇರಿ ಒಟ್ಟು 45 ಜನರನ್ನು ನಾವು ಕಳೆದ 4-5 ದಿನದಲ್ಲಿ ಗಡೀಪಾರು ಆದೇಶ ಮಾಡಿ ಆ ಸಂಬಂಧಪಟ್ಟ ಜಿಲ್ಲೆಯಲ್ಲಿ ನಿರ್ದಿಷ್ಟ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅವರು ಗಡೀಪಾರು ಆದೇಶವನ್ನು ಪಾಲನೆ ಮಾಡಬೇಕು ಅನ್ನುವಂಥ ಆದೇಶವನ್ನು ಮಾಡಲಾಗಿದೆ. ಮುಖ್ಯವಾಗಿ ಕರ್ನಾಟಕ ರಾಜ್ಯದ ಒಳಗಿನ ದೂರದ ಜಿಲ್ಲೆಗಳಿಗೆ ಮಾಡುವಂಥ ಉದ್ದೇಶ ಅವರು ತಮ್ಮ ಊರುಗಳಿಗೆ ವಾಪಸ್ಸು ಬರದೇ ಇರುವಂಥದ್ದು ಮತ್ತು ಅಲ್ಲಿದ್ದಂಥ ಸಂದರ್ಭದಲ್ಲಿ ಅವರು ಏನಾದರೂ ಕಷ್ಟಪಟ್ಟು ದುಡ್ಕೊಂಡು ತಿನ್ನುವಂಥ ಕೆಲಸ ಮಾಡ್ತಾರೆ ಅಂತಂದು, ಮತ್ತು ಅಲ್ಲಿ ಲೋಕಲ್ ಸ್ಟೇಷನ್ಗೆ ಅವ್ರು ಹೋಗಿ.